ಬಳ್ಳಾರಿ ಜಿಲ್ಲೆ ಕಂಪ್ಲಿ ತಾಲೂಕು ಕಂಪ್ಲಿ ಪಟ್ಟಣದ 21ನೇ ವಾರ್ಡ್ನಲ್ಲಿರುವ ಹೊಸ ಹೌಸಿಂಗ್ ಬೋರ್ಡ್ ಕಾಲೋನಿ 2005ರಲ್ಲಿ ಪ್ರಾರಂಭಗೊಂಡಿತ್ತು. ಕೆಲವೇ ವರ್ಷಗಳಲ್ಲಿ ಹೌಸಿಂಗ್ ಬೋರ್ಡ್ ಕಾಲೋನಿ ಅಧೋಗತಿಗೆ ಹೋಗಿದ್ದು ಮೂಲಭೂತ ಸೌಕರ್ಯಗಳಿಂದ ವಂಚಿತಗೊಂಡ ಪ್ರದೇಶ ಎನ್ನಬಹುದು. ಹಲವು ವರ್ಷಗಳಿಂದ ಕಾಲೋನಿ ನಿವಾಸಿಗಳು ತಹಸೀಲ್ದಾರರಿಗೆ, ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಟ್ಟು ಬೇಸತ್ತು ಹೋಗಿದ್ದಾರೆ. NKS TV4 ಮಾಧ್ಯಮದ ಮುಖಾಂತರ ಕಾಲೋನಿ ಅಧ್ಯಕ್ಷರಾದ ಕೃಷ್ಣ ಎಸ್ ಪೋಳ್, ಕಾರ್ಯದರ್ಶಿ ಕಾಲೋನಿ ನಿವಾಸಿಗಳು ಸರ್ಕಾರಕ್ಕೆ ಮನವಿ ಮಾಡಿಕೊಂಡರು. ಈ ವಿಷಯಕ್ಕೆ ಸಂಬಂಧಿಸಿ ಕಂಪ್ಲಿ ಪುರಸಭೆ ಮುಖ್ಯಾಧಿಕಾರಿ ಕೆ ದುರ್ಗಣ್ಣ ಹಾಗೂ ನೂತನ ಅಧ್ಯಕ್ಷರಾಗಿರುವ ಬುಟ್ಟ ಪ್ರಸಾದ್ ಅವರು ಆಗಮಿಸಿ ಕಾಲೋನಿಯವರ ಅಳಲನ್ನ ಕೇಳಿ ಬೀದಿ ದೀಪಗಳನ್ನು ಹಾಕಿಸಿಕೊಡುತ್ತೇವೆ, ಒಳಚರಂಡಿ ವ್ಯವಸ್ಥೆ ಹಾಗೂ ರಸ್ತೆ ದುರಸ್ತಿ ಅನುದಾನವಿಲ್ಲದ ಕಾರಣ ಮುಂದಿನ ದಿನಗಳಲ್ಲಿ ಮಾಡಿಕೊಡುತ್ತೇವೆ ಎಂದು ವಿಶ್ವಾಸ ಕೊಟ್ಟರು. Sachidananda Hiremath, NKS TV4 news, Kampli.
Permission 30 ಅಡಿ ಕಟ್ಟಣ.
ಹೆಂಗ್ ಕಟ್ಬಿಟ್ಟ ನೋಡು ಅಲ್ಲಿ.
30 ಅಡಿ ಇಲ್ಲ ಸರ್,
ಅದು ಈ ಕಡೆ ಜಾಸ್ತಿ ಬಿಟ್ಟಾನ ಸರ್, ಆ ಕಡೆ ಕಮ್ಮಿ ಬಿಟ್ಟಾನ.
ಏನು ನಾವು ಅಪ್ರೂವಲ್ ಪ್ಲಾನ್ ಪ್ರಕಾರ ಎಷ್ಟೈತೆ ನೋಡಮ್ಮ.
ಮುಸ್ಸಂಜೆ ನಮಸ್ಕಾರ ತಿಳಿಸುತ್ತಾ, ಇವತ್ತು ನಮ್ಮನ್ನು ಚೀಫ್ ಆಫೀಸರು ಹಾಗೂ ಕಿರಿಯ ಅಭಿಯಂತರನ್ನು ಕಳಿಸಿ ಇಲ್ಲಿ ಇದ್ದಿದ್ದ ಪ್ರಾಬ್ಲಮ್ಗಳನ್ನು ಎಲ್ಲ ನೋಡಿದ್ದೀವಿ. ಸಮಸ್ಯೆಗಳು ಹಲವಾರು ಇದಾವೆ. ವಾರ್ಡ್ ಕೌನ್ಸಿಲರ್ ಕೂಡ ಇದ್ದಾರೆ. ಇದಕ್ಕೊಂದು ಏನಾದರೂ ಪ್ರಯತ್ನ ಕಂಡು ಅರ್ಜೆಂಟ್ ನಾಳೆಗೇ ಲೈಟ್ಗಳ ವ್ಯವಸ್ಥೆ ಮಾಡ್ತೀವಿ. ಇನ್ನು ಉಳಿದ ವ್ಯವಸ್ಥೆ ಏನೈತಲ್ಲ, ಹೆಚ್ಚಿನ ಅನುದಾನ ಬೇಕಾಗಿರೋದ್ರಿಂದ ಮುಂದಿನ ಸ್ಪೆಷಲ್ ಗ್ರ್ಯಾಂಟಿಗಾಗಿ ಮಾಡಿ ನಿಮ್ಮ ಕೆಲಸ ಮುಗಿಸ್ಕೊಡ್ತೀವಿ ಅಂತ ಹೇಳ್ತೀವಿ.
ಸರ್, ಸುಮಾರು ವರ್ಷದಿಂದನೂ ಮೂಲಭೂತ ಸೌಕರ್ಯನೇ ಸಿಕ್ಕಿಲ್ಲ ಸರ್ ಈ ವಾರ್ಡ್ಗೆ.
ಕರೆಕ್ಟ್ ರೀ. ಇದು UGD ನಮ್ಮ ಕಂಪ್ನಿಯಲ್ಲಿ ಎಲ್ಲಿ ಇಲ್ಲ. ಇದು ಸರಿಯಾಗಿ ಆಗೋ ಕಾಲಕ್ಕೆ ಎಲ್ಲವೂ ಡ್ಯಾಮೇಜ್ ಆಗಿದ್ದಾವೆ, ಈಗ ಕಣ್ಣಿಗೆ ಕಂಡವು. ನಮ್ಮ ಸ್ಯಾಂಟ್ರಿ ಅವ್ರಿಗೆ ಗೂಡಿ ಹೇಳಿ ಇದು ಸ್ವಚ್ಛತೆ ಬಗ್ಗೆನೇ ಸ್ವಲ್ಪ ಗಮನ ಹರಿಸ್ರಿ ಅಂತ ಹೇಳ್ತೀವಿ. ಇದು ಏನೈತಲ್ಲ, ರೋಡ್ಗಳು ಭಾಳ ಹದಗೆಟ್ಟವು. ನಮ್ಮ ಮುಖ್ಯಾಧಿಕಾರಿಗಳು ನೋಡ್ಯಾರ, ಎಲ್ಲರೂ ನೋಡ್ಯಾರ. ಅದಕ್ಕಾಗಿ ವಾರ್ಡ್ ಕೌನ್ಸಿಲರ್ನ ಎಸ್ಟಿಮೇಷನ್ ಮಾಡಿ ಇಟ್ಟಾರಂತೆ. ಆ ಲೈನ್ ಎಸ್ಟಿಮೇಷನ್ ತೊಗೊಂಡು ಮುಂಬರುವ ದಿನಗಳಲ್ಲಿ ಸ್ವಲ್ಪ ಆದಷ್ಟು ಬೇಗ ಇದಕ್ಕೆ ಪ್ರತ್ಯಾಮ್ನಾಯ ಕಂಡುಹಿಡ್ತೀವಿ ಅಂತ ಹೇಳ್ತೀವಿ. ಹಂಗಲ್ಲ, ಇಲ್ಲಿ ಬಂದಿರಲ್ಲ, ಕಾಣಿಸಾಕತ್ತೈತಲ್ಲ. ಇಲ್ಲಿ ಇಷ್ಟು ಮಂದಿ ತೊಂದರೆ ಮಾಡಿ ನೀವು ಮಾಡ್ಕೊಂಡ್ ಅಲ್ಲಿ ಬಂದು ನೋಡಿ, ಇಲ್ಲಿ ನೋಡಪ್ಪ, ನಿನ್ ಸೈಜ್ ತಗೊಂಡ್ ನಿನ್ ಪ್ಲಾಟ್ ಸೈಜ್ ಹಿಡ್ಕ ಪದ್ಧತಿ ಅಲ್ಲ ಇಷ್ಟು ಮಂದಿ ತೊಂದರೆ ಕೊಡೋದು.
ನೀವು
ನಿಮ್ ಪದ್ಧತಿ ಅಲ್ಲ ಅದು. ನೀವು ಎಜುಕೇಟೆಡ್ ಆಗಿ ಈ ರೀತಿ ಮಾಡ್ಕೊಂತ ಕುಂತ್ರೆ ಏನದು?
ಎಲ್ಲ ನಿಮ್ಮ ಜಾಗದಲ್ಲಿ ನೀವು ಏನು ಮಾಡ್ಕೊಳ್ರಿ, ಬಟ್ ಇಲ್ಲಿ
ಅಲ್ಲ, ಹೌಸಿಂಗ್ ಅಲ್ಲ, ಇವೇನ್ ಬೇರೆ ಮಾಡಿದವರು ಹೌಸಿಂಗ್ ಬೋರ್ಡ್, ಅದು ಕೂಡ ನೀವು ಮಾನ್ಯತೆ ಕೊಡ್ಲಿಲ್ಲ ಅಂದ್ರೆ.
ಆಮೇಲೆ ಈ ಕನೆಕ್ಷನ್ಸು, ಆಮೇಲೆ ಅದಕ್ಕೆ ಕನೆಕ್ಷನ್ ಅಲ್ಲ, ಅದು ಈಗ ಆಗಲ್ಲ, ಆಗ್ತದೆ.
ಈಗ ಆಗೋದಿಲ್ಲ ಬಿಡಿ ಸರ್. ಈಗ ಆಗ್ತೈತಿ. ಯಾವ ಈಗ ಸದ್ಯಕ್ಕೆ ಅವ್ರು ಈಗ
KRFC ಬೆಂಗಳೂರವರು
ಅದೆಲ್ಲ ಆಗ್ಬೇಕಂದ್ರೆ ಇನ್ನು 3-4 ವರ್ಷ ಬೇಕು. ಅಲ್ಲಿವರೆಗೂ ಇವ್ರ ಪರಿಸ್ಥಿತಿ ಮಳೆಗಾಲ ಅಲ್ರಿ. ಈಗ ನಾನೇ ನೋಡಿ ಬಂದೀನಿ, ಆ ಸೈಡ್ ಎಲ್ಲ ಎಲ್ಲ ವಾಪಸ್ ಬರಕತ್ತಾವ. ಈ ಹೊಸ ಮನೆ ಕಟ್ಟಿದವ್ರ ರೋಡಿನ ಮೇಲೆ ಇರೋ ಹಾಕಿ ಅವೆಲ್ಲ ಕೆಡವಿ ಕಿತ್ತಿ ಅವೆಲ್ಲ ಪೈಪ್ ಹೊಡೆದ ಕೂಡಲೇ ಅದೆಲ್ಲ ಹೊಲ.
ಸರ್, ಇದು ನಾನು ಬಂದಿದ್ದು ಆವಾಗ 19ನಲ್ಲಿ ಬಂದಾಗನೇ ಆ ಸಮಸ್ಯೆ ಇತ್ತು. ಅವಾಗನೇ ಅಲ್ಲೆಲ್ಲ ಮೇಲೆ ಓವರ್ಫ್ಲೋ ಆಗಿ ಅದನ್ನು ಒಂದು 5-6 ಸಲ ಕ್ಲೀನ್ ಮಾಡಿಸಿದ್ರು ಕೂಡ ಅದು ಹೋಗಂಗಿಲ್ಲ. ಇಲ್ಲಿಂದ ಅಲ್ಲಿಗೆ ಹೋಗ್ತದೆ, ಅಲ್ಲೇ ನಿಲ್ತದೆ ಅಷ್ಟೇ.
ಅಷ್ಟೇ ಅಲ್ಲಿ ನಿಂತೀನಿ.
ಅದಕ್ಕೆ ಅದನ್ನೇನ ಸ್ವಲ್ಪ.
ಈಗ ಹಿಂಗಾಯ್ತು ಸರ್, ಇವರೆಲ್ಲ ನೀರು ಅಲ್ಲಿ ತೆಳಗೆ ಬರ್ತಾವೆ, ನಮ್ಮ ಮನೆ ತೆಳಗದಾವ, ಎಲ್ಲ ಬಂದು ಅಲ್ಲಿ ನಿಂದಿರ್ತದೆ ಸರ್, ನಿಂದ್ರಕ್ಕಾಗೋದಿಲ್ಲ. ಆ್ಯಕ್ಚುಲಿ ನಮ್ಮ ಮನೆ, ಪಂಪನವ್ರ ಮನೆ, ಮಾಧವರೆಡ್ಡಿ ಮನೆಗೆ ಎಲ್ಲ.
ಅದು ಸ್ಲೋಪ್.
New housing board Ballari road Kampli ಘಟಕ ಕಂಪ್ಲಿ ವತಿಯಿಂದ ಇವತ್ತಿನ ದಿವಸ ಹೊಸ ಹೌಸಿಂಗ್ ಬೋರ್ಡ್ ಕಾಲೋನಿಯಲ್ಲಿ ಬಂದ ಪುರಸಭೆಯ ಮುಖ್ಯ ಅಧಿಕಾರಿಯಾದ ಸರ್ ದುರ್ಗಪ್ಪನವರು ಹಾಗೂ ಪುರಸಭೆಯ ಅಧ್ಯಕ್ಷರಾದ LNT Bhat Prasad ಇವರಿಗೆ ಆತ್ಮೀಯ ಸ್ವಾಗತ. ಮಾಲಾರ್ಪಣೆ ಮುಗಿತು. ಮುಖ್ಯ ವಿಷಯಗಳೆಂದರೆ ರೋಡ್ ಮೂಲ ಸೌಕರ್ಯಗಳ ಬಗ್ಗೆ, ರೋಡ್ ಬಗ್ಗೆ, ಹೊರ ಚರಂಡಿ ಬಗ್ಗೆ, ರೋಡ್ ಲೈಟ್ಸ್ ಬಗ್ಗೆ ಮತ್ತು ರಸ್ತೆಯ ಸ್ವಚ್ಛತೆ ಬಗ್ಗೆ ವಾರಕ್ಕೆ 2 ಸಲ ಬಂದು ದಿನದಲ್ಲಿ ಕೆಲಸ ಮಾಡಬೇಕಂತ ಕೇಳ್ತೀನಿ. ಮೂಲ ಸೌಕರ್ಯಗಳು ಬಗ್ಗೆ ಎಲ್ಲ ಡೀಟೇಲ್ ಆಗಿ ನಾನು ತಿಳಿಸ್ಬೇಕಂದ್ರೆ ಕ್ಲೀನಿಂಗ್ ಆಗಬೇಕು, ಸ್ವಚ್ಛತೆಯನ್ನು ಕಾಪಾಡಬೇಕು ಹಾಗೂ ಲೈಟ್ಗಳು ಹತ್ತಬೇಕು, ಆಮೇಲೆ ಎಲ್ಲ ಇವು ಗಾರ್ಡನ್ ಅಭಿವೃದ್ಧಿ ಆಗಬೇಕು. ನಂತರ ಎಲ್ಲ ನಿಮಗೆ ಮುಖ್ಯ ಕೇಳ್ಕೊತೀನಿ, ಮಾಡಬೇಕು. ಅಲ್ಲಿ ಒಂದು ಹೂ.